Hi hello friends, welcome to Sri life circle.
ಜಗತ್ತಲ್ಲಿ ಪ್ರೀತಿ ಇದ್ದರೆ ಎಂಥ ಕಷ್ಟ ಆದರೂ ಎದುರಿಸ್ಬೋದು. ಗಂಡು ಹೆಣ್ಣು ಒಬ್ಬರನ್ನೊಬ್ಬರು ಪ್ರೀತಿಸೋದು ಎಲ್ಲರ ಜೀವನದಲ್ಲೂ ಇರುವ ಮುಖ್ಯವಾದ ಭಾಗ. ಇಷ್ಟ, ಪ್ರೀತಿ, ಪ್ರೇಮ ನಂತರ ಬರೋದೇ ಪ್ರಣಯ. ರೊಮ್ಯಾಂಟಿಕ್ ಲೈಫ್ ಬಗ್ಗೆ ಎಲ್ಲರಿಗೂ ಆಸಕ್ತಿ ಇರುತ್ತೆ. ಈ ಆಸಕ್ತಿ ಮತ್ತಷ್ಟು ಹೆಚ್ಚಿಸುವಲ್ಲಿ ತರಕಾರಿ ಅಷ್ಟೇ ಅಲ್ಲ, ಕೆಲ ಹಣ್ಣುಗಳು ಸಹಾಯ ಮಾಡುತ್ತೆ. ಈ ಹಣ್ಣುಗಳಿಗೆ ರೊಮ್ಯಾಂಟಿಕ್ ಹಣ್ಣುಗಳು ಅಂತಲೇ ಕರೆಯಲಾಗುತ್ತೆ. ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಪ್ರಣಯದ ಆಸಕ್ತಿ ಮತ್ತಷ್ಟು ಜಾಸ್ತಿ ಮಾಡೋ ಪ್ರಮುಖ 3 ಹಣ್ಣುಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಹಣ್ಣುಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಸೇಬು, ಬಾಳೆಹಣ್ಣು, ಕಿತ್ತಳೆ, ಪರಂಗಿ, ಅನಾನಸ್, ಮಾವಿನ ಹಣ್ಣು ಸೇರಿದಂತೆ ಎಲ್ಲ ಹಣ್ಣುಗಳು ದೇಹಕ್ಕೆ ಒಂದಲ್ಲ ಒಂದು ರೀತಿ ಪ್ರಯೋಜನಕಾರಿ. ವಿಟಮಿನ್ಸ್, ಆಂಟಿಆಕ್ಸಿಡೆಂಟ್ ಸೇರಿದಂತೆ ಪೋಷಕಾಂಶಗಳು ಹಣ್ಣು ತಿನ್ನೋದ್ರಿಂದ ದೊರೆಯುತ್ತೆ. ಆಯಾ ಕಾಲಕ್ಕೆ ತಕ್ಕ ಸೀಸನ್ ಫ್ರೂಟ್ಸ್ ದೇಹಕ್ಕೆ ದುಪ್ಪಟ್ಟು ಶಕ್ತಿ ಕೊಡುತ್ತೆ. ನಾನಾ ಬಗೆಯ ಹಣ್ಣುಗಳ ರಾಶಿಯಲ್ಲಿ ಕೆಲ ಪ್ರಮುಖ ಹಣ್ಣುಗಳು ರೊಮ್ಯಾಂಟಿಕ್ ಫ್ರೂಟ್ಸ್ ಅಂತ ಪ್ರಸಿದ್ಧಿಯಾಗಿದೆ. ಮುಖ್ಯವಾಗಿ 3 ರೊಮ್ಯಾಂಟಿಕ್ ಫ್ರೂಟ್ಸ್ ಬಗ್ಗೆ ತಿಳಿಯೋಣ. ಸ್ಟ್ರಾಬೆರಿ ಹಣ್ಣು ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಯಾವಾಗಲೂ ಸಿಗುವಂಥ ಹಣ್ಣು. ಕೆಂಪು ಬಣ್ಣದಲ್ಲಿ ಪುಟ್ಟು ಹಸಿರು ಕಿರೀಟ ಇಟ್ಟುಕೊಂಡು ಇರೋ ಈ ಹಣ್ಣು ಪ್ರಣಯಕ್ಕೆ ತುಂಬ ಸಹಕಾರಿಯಾಗಿದೆ ಎಂದು ಹೇಳಲಾಗಿದೆ. ಸ್ಟ್ರಾಬೆರಿನಲ್ಲಿ ವಿಟಮಿನ್ ಸಿ, ಆಂಟಿಆಕ್ಸಿಡೆಂಟ್, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದ್ದು ಚರ್ಮದ ಹೊಳಪಿಗೂ ಸಹಾಯ ಮಾಡುತ್ತೆ. ಸ್ಟ್ರಾಬೆರಿ ಹಣ್ಣಲ್ಲಿ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಹೆಚ್ಚಿಸುವ ಗುಣವಿದೆ. ಇದರಿಂದ ಪ್ರಣಯಕ್ಕೆ ಮತ್ತಷ್ಟು ಆಸಕ್ತಿ ತುಂಬಿಸುತ್ತೆ. ಎರಡನೇ ಹಣ್ಣು ಪೊಮೊಗ್ರೆನೇಟ್ ಅಂದರೆ ದಾಳಿಂಬೆ ಹಣ್ಣು. ಕೆಂಪು ಹರಳುಗಳಂತೆ ಇರೋ ಈ ಹಣ್ಣು ಸಹ ರೊಮ್ಯಾಂಟಿಕ್ ಹಣ್ಣುಗಳಲ್ಲಿ ಪ್ರಮುಖವಾದದ್ದು. ರಕ್ತ ಹೆಚ್ಚು ಮಾಡೋಕೆ ಅಷ್ಟೇ ಅಲ್ಲ, ರೊಮ್ಯಾಂಟಿಕ್ ಮೂಡ್ ಹೆಚ್ಚಿಸೋಕ್ಕೂ ದಾಳಿಂಬೆ ಸಹಾಯ ಮಾಡುತ್ತೆ ಎನ್ನಲಾಗಿದೆ. ಇದರಲ್ಲೂ antioxidant, vitamin K, potassium ಇದೆ. ಕೊನೆಯದಾಗಿ ಮೂರನೆಯ ಹಣ್ಣು ಚೆರ್ರಿ. ಕೆಂಪು ಬಣ್ಣದ ರಸಭರಿತ ಹಣ್ಣಾಗಿರೋ ಚೆರಿ ತಿನ್ನೋದ್ರಿಂದ ಪ್ರೀತಿಸೋ ಭಾವನೆಗಳು ಹೆಚ್ಚಾಗುತ್ತಂತೆ. ವಿಟಮಿನ್ ಸಿ, ಮೆಲಾಟೋನಿನ್ ಹೆಚ್ಚಿರೋದ್ರಿಂದ ಸುಖ ನಿದ್ರೆಗೆ ಜಾರುವಂತೆ ಮಾಡುತ್ತದೆ. ಈ ಹಣ್ಣುಗಳನ್ನು ತಿನ್ನುವುದರಿಂದ ರೊಮ್ಯಾಂಟಿಕ್ ಮೂಡ್ ಹೆಚ್ಚಿಸೋ ಹಾರ್ಮೋನ್ ಮತ್ತಷ್ಟು ಸಕ್ರಿಯಗೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಹಣ್ಣುಗಳು ತಿನ್ನೋದ್ರಿಂದ ಉತ್ತಮ ಆರೋಗ್ಯ ನಮ್ಮದಾಗುತ್ತದೆ. ಈ ರೊಮ್ಯಾಂಟಿಕ್ ಹಣ್ಣುಗಳ ಜೊತೆ ಚಾಕ್ಲೇಟ್ ಹಾಗೆ ಡ್ರೈ ಫ್ರೂಟ್ಸ್ ಸೇರಿಸಿ ತಿನ್ನೋದ್ರಿಂದ ರೊಮ್ಯಾಂಟಿಕ್ ಮೂಡ್ ಮತ್ತಷ್ಟು ಜಾಸ್ತಿ ಆಗುತ್ತೆ ಎನ್ನಲಾಗುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ.